Mysuru Dasara ನಡೀತಾ ಇದೆ ಮಹೋತ್ಸವ. ಈ ನಡುವೆ ಸಾಂಸ್ಕೃತಿಕ ನಗರಿಯಲ್ಲಿ ಸಂಸ್ಕೃತಿಯನ್ನ ಗಾಳಿಗೆ ತೂರಿ ಕೆಲವು ಘಟನೆಗಳು ನಡೀತಾ ಇದೆ. mysuru dasara ನಡೀತಾ ಇರುವಂತಹ ಸಂದರ್ಭದಲ್ಲಿ ಒಂದು ಸಂಸ್ಕೃತಿ ಇದೀಗ ಬೆಳಕಿಗೆ ಬರ್ತಾ ಇದೆ. ನಾಡದೇವತೆ ಹಬ್ಬದ ವೇಳೆ ಮೈಸೂರಿನಲ್ಲಿ ರೇವ್ ಪಾರ್ಟಿಯನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಮೈಸೂರಿನ ಹೊರವಲಯದಲ್ಲಿ ನಡೀತಾ ಇದೆ ರೇವ್ ಪಾರ್ಟಿ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ರೇವ್ ಪಾರ್ಟಿ ನಡೀತಾ ಇದೆ ಅನ್ನುವಂತಹ ಖಚಿತ ಮಾಹಿತಿ ಮೇರೆಗೆ ಪೊಲೀಸ್ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ತಡರಾತ್ರಿ ಪಾರ್ಟಿ ನಡೀತಾ ಇರುವಂತಹ ಸಂದರ್ಭದಲ್ಲೇ ಪೊಲೀಸ್ ಅಧಿಕಾರಿಗಳ ತಂಡ ದಿಢೀರನೆ ಎಂಟ್ರಿ ಕೊಟ್ಟಿದೆ. ರೇವ್ ಪಾರ್ಟಿ ಮಾಡ್ತಾ ಇದ್ದಂತಹ 50ಕ್ಕೂ ಹೆಚ್ಚು ಜನ ಯುವಕರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಎಸ್ಪಿ ನಾಗೇಂದ್ರ ಹಾಗೂ ಡಿವೈಎಸ್ಪಿ ಕರೀಂ ಅವರ ನೇತೃತ್ವದಲ್ಲಿ ಈ ದಾಳಿ ನಡೆಸಲಾಗಿದೆ. ಪಾರ್ಟಿಯಲ್ಲಿ ಯಾವುದೇ ಮಾದಕ ವಸ್ತು, ಮಾದಕ ದ್ರವ್ಯಗಳು ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗಿದೆ. ಮದ್ಯ ಹಾಗೂ ಸಿಗರೆಟ್ ಮಾತ್ರ ಪಾರ್ಟಿ ಸ್ಥಳದಲ್ಲಿ ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇನ್ನು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತಹ ಎಲ್ಲರ ರಕ್ತದ ಮಾಹಿತಿಗಳನ್ನು, ಮಾದರಿಗಳನ್ನು ಸಂಗ್ರಹಣೆ ಮಾಡಿ ಅದನ್ನು ಪರೀಕ್ಷೆ ಮಾಡೋದಕ್ಕೆ ಅಂತ ಕೂಡ ರವಾನೆ ಮಾಡಲಾಗಿದೆ. ಒಂದೆಡೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸಾಂಸ್ಕೃತಿಕ ಹಬ್ಬ ಕಳೆಗಟ್ತಾ ಇದೆ. ಸಾಂಸ್ಕೃತಿಕ ಹಬ್ಬದಲ್ಲಿ ಭಾಗಿಯಾಗೋದಕ್ಕೆ ಅಂತ ರಾಜ್ಯದ ಮೂಲೆ ಮೂಲೆಯಿಂದ, ದೇಶ ವಿದೇಶಗಳಿಂದ ಜನ ಬರ್ತಾ ಇದ್ದಾರೆ. ಈ ನಡುವೆ ಸಂಸ್ಕೃತಿಯನ್ನ ಗಾಳಿಗೆ ತೂರುವಂತಹ ಕೆಲವು ಘಟನೆಗಳು ಕೂಡ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, mysuru dasara ಅಂತ ಹೇಳಿದ ಕೂಡಲೇ ನಮ್ಮೆಲ್ಲರ ಒಂದು ನೆನಪಿಗೆ ಬರುವಂಥದ್ದು ಸಾಂಸ್ಕೃತಿಕ ನಗರಿಯ ಹಬ್ಬ, ಸಾಂಸ್ಕೃತಿಕ ಹಬ್ಬ ಅನ್ನುವಂತಹ ಒಂದು ಮಾತು ನೆನಪಿಗೆ ಬರುತ್ತೆ. ಆದರೆ ಅದೇ ಸಂಸ್ಕೃತಿಯನ್ನ ಗಾಳಿಗೆ ತೂರುವಂತಹ ಕೆಲವು ಘಟನೆಗಳು ಏನಾದರೂ ನಡೀತಾ ಇದೆಯಾ? ಯಾವಾಗ, ಎಷ್ಟು ದಿನಗಳಿಂದ ನಡೀತಾ ಇತ್ತು ಈ ಒಂದು ರೇವ್ ಪಾರ್ಟಿ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಸಂತೋಷ್, ಈ ಮೈಸೂರು ನಗರ ಅಂದ ತಕ್ಷಣ ಸಾಂಸ್ಕೃತಿಕ ನಗರಿ ಅಂತ ಕರೀಲಾಗುತ್ತೆ, ಮಲ್ಲಿಗೆ ನಗರಿ ಅಂತ ಕರೀಲಾಗುತ್ತೆ, ಸಾಂಸ್ಕೃತಿಕ ಪರಂಪರೆ ಇರತಕ್ಕಂಥ ಒಂದು ಜಿಲ್ಲೆ ಅಂತ ಹೇಳಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಈಗ ದಸರಾ ಮಹೋತ್ಸವದ ಸಂಭ್ರಮ, ಗತವೈಭವವನ್ನ ಮರುಕಳಿಸುವಂತಹ, ಕಣ್ತುಂಬಿಕೊಳ್ಳುವಂತಹ ಒಂದು ಸಂದರ್ಭ. ಇಂತಹ ಸಂದರ್ಭದಲ್ಲಿ ರೇವ್ ಪಾರ್ಟಿ ನಡೆದಿದ್ಯಾ ಅನ್ನೋ ಒಂದು ಅನುಮಾನ ವ್ಯಕ್ತವಾಗ್ತಾ ಇರತಕ್ಕಂಥದ್ದು. ಮೈಸೂರಿನ ಹೊರವಲಯ ಅಂದ್ರೆ ಇಲವಾಲ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಮೀನಾಕ್ಷಿಪುರದ ಸಮೀಪ ಈ ಒಂದು ರೇವ್ ಪಾರ್ಟಿ ನಡೆದಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಒಂದು ಖಚಿತ ಮಾಹಿತಿಯ ಮೇರೆಗೆ ಇಲವಾಲ ಪೊಲೀಸರು, ಅಡಿಷನಲ್ SP ಅವರು ಇರಬಹುದು, ಇವರೆಲ್ಲರೂ ಕೂಡ ಅವರ ಒಂದು ತಂಡ ದಾಳಿಯನ್ನು ನಡೆಸುತ್ತೆ. ತಡರಾತ್ರಿ ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಅಲ್ಲಿ ಪಾರ್ಟಿ ನಡೀತಾ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ತಕ್ಷಣವೇ ಅವರು ದಾಳಿ ನಡೆಸಿ ಸುಮಾರು 50ಕ್ಕೂ ಹೆಚ್ಚು ಜನರನ್ನ, ಅಂದ್ರೆ ಹೆಚ್ಚು ಯುವಕರನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ರು. ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಯುವಕರು ಎಸ್ಕೇಪ್ ಆಗ್ಲಿಕ್ಕೆ, ಅಲ್ಲಿಂದ ಓಡಿ ಹೋಗ್ಲಿಕ್ಕೆ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾರೆ. ತಕ್ಷಣ ಪೊಲೀಸರು ಅವರೆಲ್ಲರನ್ನೂ ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿ ಈಗ ಆ ಒಂದು ರಕ್ತದ ಮಾದರಿಯನ್ನ ಪರೀಕ್ಷಾಲಯಕ್ಕೆ ಕಳಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಈ ತರದ ಪಾರ್ಟಿ ಎಷ್ಟು ದಿನಗಳಿಂದ ನಡೀತಾ ಇತ್ತು, ಇದು ಮೊದಲಿನಿಂದನೂ ಕೂಡ ಈ ಒಂದು ರೇವ್ ಪಾರ್ಟಿಯಲ್ಲಿ ನಡೀತಾ ಇತ್ತಾ, ಈ ತರದ ಅನುಮಾನಗಳು ಈಗ ವ್ಯಕ್ತವಾಗ್ತಾ ಇರತಕ್ಕಂಥದ್ದು. ಈಗ ಪೊಲೀಸರು ಅದರ ಜಾಡನ್ನು ಹಿಡಿದು ತನಿಖೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಸದ್ಯಕ್ಕೆ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಅಲ್ಲಿ ಯಾವುದೇ ರೀತಿಯಾದಂತಹ ಮಾದಕ ದ್ರವ್ಯಗಳು ಸಿಕ್ಕಿಲ್ಲ, ಬದಲಿಗೆ ಮದ್ಯ ಸಿಕ್ಕಿರ್ತಕ್ಕಂಥದ್ದು, ಜೊತೆಗೆ ಧೂಮಪಾನಕ್ಕೆ ಸಂಬಂಧಪಟ್ಟಂತ ವಸ್ತುಗಳು ಸಿಕ್ಕಿರ್ತಕ್ಕಂಥದ್ದು. ಹೀಗಾಗಿ ಮೇಲ್ನೋಟಕ್ಕೆ ಅಲ್ಲಿ ರೇವ್ ಪಾರ್ಟಿ ರೀತಿಯಲ್ಲಿ ಕಂಡು ಬಂದಿದ್ರು ಕೂಡ ತಕ್ಷಣ ನಾವು ಅವರೆಲ್ಲರನ್ನೂ ಕೂಡ ಈಗೇನು ತಮ್ಮ ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥ 50ಕ್ಕೂ ಹೆಚ್ಚು ಜನ ಏನಿದ್ದಾರೆ, ಯುವಕರೇನಿದ್ದಾರೆ, ಅವರ ಒಂದು ರಕ್ತದ ಮಾದರಿಯನ್ನ ಆ ಪರೀಕ್ಷಾಲಯಕ್ಕೆ ಕಳಿಸಲಾಗಿರ್ತಕ್ಕಂಥದ್ದು. ಬಂದ ನಂತರ ನಮಗೆ ಒಂದು ಸ್ಪಷ್ಟತೆ ಸಿಗಲಿದೆ. ಆ ಒಂದು ಸಂದರ್ಭದಲ್ಲಿ ನಾವು ಆ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತೇವೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ಈ ಒಂದು ರೇವ್ ಪಾರ್ಟಿಯನ್ನ ನಡೆಸಿದಂಥವ್ರು ಯಾರು, ಅಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವ್ರು ಯಾರು, ಇವ್ರು ಇದೆಲ್ಲಕ್ಕೂ ಸಂಬಂಧಪಟ್ಟಂತೆ ತನಿಖೆಯನ್ನು ಈಗ ಪೊಲೀಸರು ಆರಂಭಿಸಿರ್ತಕ್ಕಂಥದ್ದು. ಆದ್ರೆ ರಾತ್ರಿ ಆ ಒಂದು ತಡರಾತ್ರಿ ನಡೀತಿದ್ದಂತಹ ರೇವ್ ಪಾರ್ಟಿ ಏನಿದೆ, ಆ ಒಂದು ಪಾರ್ಟಿ ಏನಿದೆ, ಆ ಒಂದು ಪಾರ್ಟಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಪೊಲೀಸರಿಗೆ ಇನ್ನೂ ಕೂಡ ಸಿಕ್ಕಿಲ್ಲ. ಆದ್ರೆ ಅಲ್ಲಿ ಪಾರ್ಟಿ ನಡೀತಾ ಇದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದ ತಕ್ಷಣ ಪೊಲೀಸರು ಅಲ್ಲಿ ಏನು ಇನ್ಸ್ಪೆಕ್ಟರ್ ಮಂಜುನಾಥ್ ಅವರ ಒಂದು ಮಂಜುನಾಥ್ ನಾಯಕ್ ಅಂತ ಏನಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ಅಲ್ಲಿ ದಾಳಿಯನ್ನ ಮಾಡಲಾಗುತ್ತೆ. ದಾಳಿಯನ್ನ ಮಾಡಿದ ತಕ್ಷಣ ಅಲ್ಲಿ ಒಂದಷ್ಟು ಜನ ಏನಿರ್ತಾರೆ, ಯುವಕರು 50ಕ್ಕೂ ಹೆಚ್ಚು ಜನ ಏನಿರ್ತಾರೆ, ಅವರೆಲ್ಲರೂ ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಪೊಲೀಸರು ಮಾಡಿರ್ತಕ್ಕಂಥದ್ದು. ಆದ್ರೆ ಇಲ್ಲೇ ಇರ್ತಕ್ಕಂಥದ್ದು ಪ್ರಶ್ನೆ, ಮೈಸೂರು ಒಂದು ಸಭ್ಯರಿರ್ತಕ್ಕಂಥ ಯಾವುದೇ ರೀತಿಯಾದಂತಹ ಅಸಹ್ಯಕರವಾದಂತಹ ಕಾರ್ಯಕ್ರಮಗಳು ನಡೀದೇ ಇರುವಂತಹ ಒಂದು ನಗರ, ಇದು ಸಾಂಸ್ಕೃತಿಕ ಹಿನ್ನೆಲೆ ಇರತಕ್ಕಂಥ ಒಂದು ನಗರ ಅನ್ನುವಂತಹ ಒಂದು ಹೆಸರನ್ನ ತೆಗೆದುಕೊಂಡಿದೆ. ಇಂಥ ನಗರದಲ್ಲಿ ಈ ತರದ ಕಾರ್ಯಕ್ರಮಗಳು ನಡೀತಾ ಇರುವಂತದ್ದು, ಈ ತರದ ಒಂದು ಪಾರ್ಟಿಗಳಿಂದಾಗಿ ಇಡೀ ಜಿಲ್ಲೆಗೆ, ಇಡೀ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರತಕ್ಕಂಥ ನಗರಕ್ಕೆ ಕಪ್ಪು ಚುಕ್ಕೆ ಬರತಕ್ಕಂಥ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಹೀಗಾಗಿ ಪೊಲೀಸರು ಈ ತರದ ಕಾರ್ಯಕ್ರಮಗಳಿಗೆ ಬ್ರೇಕ್ ಅನ್ನು ಹಾಕ್ತಕ್ಕಂಥದ್ದಕ್ಕೆ ಕ್ರಮವನ್ನ, ಕಠಿಣವಾದಂತಹ ಕ್ರಮವನ್ನ ತೆಗೆದುಕೊಳ್ಳುವ ಮುಖಾಂತರ ಇದಕ್ಕೆಲ್ಲಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕು ಅಂತ ಹೇಳಿ ಇಲ್ಲಿನ ಹಿರಿಯ ನಾಗರಿಕರ ಜೊತೆಗೆ ಮೈಸೂರಿನ ಜನ ಕೂಡ ಒತ್ತಾಯವನ್ನು ಮಾಡ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ರೇವ್ ಪಾರ್ಟಿ ನಡೆದಿದ್ಯಾ, ಅಲ್ಲಿ ಮಾದಕ ವಸ್ತುಗಳನ್ನ ಅಂದ್ರೆ ಮಾದಕ ದ್ರವ್ಯವನ್ನ ಸೇವಿಸಿ ಯುವಕರು ಅಲ್ಲಿ ಪಾರ್ಟಿಯಲ್ಲಿ ಇದ್ರ, ಇದೆಲ್ಲದರ ಬಗ್ಗೆ ಕೂಡ ತನಿಖೆ ಈಗ ಆರಂಭವಾಗಿರ್ತಕ್ಕಂಥದ್ದು. ಪರೀಕ್ಷಾಲಯದಿಂದ ಆ ಒಂದು ಮಾದರಿ ಬಂದ ತಕ್ಷಣ, ಆ ರಿಸಲ್ಟ್ ಬಂದ ತಕ್ಷಣ ಇವರು ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತೀವಿ ಅಂತ ಹೇಳಿ ಪೊಲೀಸರು ಕೂಡ ಹೇಳಿರ್ತಕ್ಕಂಥದ್ದು. ಆದ್ರೆ ಈ ತರದ ಪಾರ್ಟಿ ಎಷ್ಟು ದಿನಗಳಿಂದ ನಡೀತಾ ಇತ್ತು, ಆ ಒಂದು ಭಾಗ ಏನು KRS back water ಕೂಡ ಆಗಿರ್ತಕ್ಕಂಥದ್ದು. ಈ ಮೀನಾಕ್ಷಿಪುರದ ಸಮೀಪ ಇರತಕ್ಕಂಥದ್ದು KRS back water ಕೂಡ ಆಗಿರುತ್ತೆ. ಜೊತೆಗೆ ಇಲವಾಲ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುತ್ತೆ. ಹೀಗಾಗಿ ಆ ಒಂದು ಸ್ಥಳದಲ್ಲಿ ಹೆಚ್ಚು ಜನನಿಬಿಡ ಪ್ರದೇಶವೂ ಕೂಡ ಆಗಿರೋದಿಲ್ಲ, ಆದರೆ ಪ್ರೇಕ್ಷಣೀಯ ಸ್ಥಳವಾಗಿದೆ. ಹೀಗಾಗಿ ಆ ಒಂದು ಪ್ರೇಕ್ಷಣೀಯ ಸ್ಥಳದಲ್ಲಿ ಈ ತರದ ಪಾರ್ಟಿಗಳು ಆಗಾಗ ಆಯೋಜನೆ ಆಗ್ತಾ ಇದ್ವು ಅಂತ ಹೇಳಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಇರ್ತಕ್ಕಂಥ ಒಂದಷ್ಟು ಜನ ಮಾತನಾಡ್ತಕ್ಕಂಥದ್ದು. ಹೀಗಾಗಿ ಇದಕ್ಕೆ ಕಡಿವಾಣವನ್ನು ಆಗ್ತಕ್ಕಂಥ ಕೆಲಸಕ್ಕೆ ಪೊಲೀಸರು ಮುಂದಾಗಬೇಕಾಗಿದೆ ಅನ್ನೋದು ಈಗ ಪ್ರಮುಖವಾದಂತಹ ಒತ್ತಾಯ. ಆದರೆ ಪೊಲೀಸರು ಈಗ ಆ ಒಂದು ರಕ್ತದ ಮಾದರಿಯನ್ನ ಅಲ್ಲಿಯೂ ಏನು ಆ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತಹ ಯುವಕ ಯುವತಿಯರೇನಿದ್ರು ಅವರ ಒಂದು ರಕ್ತದ ಮಾದರಿಯನ್ನ ಈಗ ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ಅಲ್ಲಿಂದ ಒಂದು ಏನು ರಿಸಲ್ಟ್ ಬರುತ್ತೆ. ಆ ಒಂದು ರಿಸಲ್ಟ್ ಬಂದ ನಂತರ ಇವರು ಕ್ರಮಕ್ಕೆ ಮುಂದಾಗ್ತೇವೆ. ಅಲ್ಲಿ ಯಾವ ಪಾರ್ಟಿ ನಡೀತಾ ಇತ್ತು ಅನ್ನೋ ಒಂದು ಸ್ಪಷ್ಟತೆ ಇನ್ನೂ ಕೂಡ ಸಿಕ್ಕಿಲ್ಲ ಅನ್ನೋ ಒಂದು ಮಾಹಿತಿ ಪೊಲೀಸರಿಂದ ಬಂದಿರತಕ್ಕಂಥದ್ದು. ಆದ್ರೆ ಮೈಸೂರಿನ ಮರ್ಯಾದೆಯನ್ನ ಹಾಳು ಮಾಡತಕ್ಕಂಥ ಒಂದು ಪಾರ್ಟಿ ಇದಾಗಿದೆ ಅಂತ ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗಿರತಕ್ಕಂಥದ್ದು. ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.